ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಕ್ಷರಶಃ ಭಾವಪರವಶನಾಗಿದ್ದೇನೆ, ಅಕ್ಷರಶಃ ಭಕ್ತಿ ಪರವಶನಾಗಿದ್ದೇನೆ, ಅಕ್ಷರಶಃ ಅವರ ಬರುವಿಕೆಗಾಗಿ ಕಾತರದಿಂದ ಕಾಯ್ತಾ ಇದ್ದೇನೆ. ಹೌದು ಸ್ನೇಹಿತರೆ, ನಾನು ಈಗಾಗಲೇ ತಮಗೆ ಈ ಹಿಂದೆ ಹೇಳಿದ ಹಾಗೆ ನಾಳೆ 28ನೇ ತಾರೀಕು ನಮ್ಮ ಹೆಮ್ಮೆಯ ಪ್ರಧಾನಿಯಾದಂಥ NarendraModi ಉಡುಪಿಗೆ ಬರಲಿದ್ದಾರೆ. ಉಡುಪಿಗೆ ಬರಲಿದ್ದಾರೆ ಅಷ್ಟೇ ಅಲ್ಲ, ಉಡುಪಿಗೆ ಬಂದಂಥ NarendraModi ಭಗವದ್ಗೀತೆಯ ಶ್ಲೋಕದ ಪಠಣವನ್ನು ಮಾಡಲಿದ್ದಾರೆ. ಎಂಥ ದಿವ್ಯವಾದಂಥ ಅನುಭೂತಿ, ಎಂಥ ಐತಿಹಾಸಿಕವಾದಂಥ ಘಟನೆ ಅನ್ನುವುದನ್ನು ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಮೊನ್ನೆ ತಾನೇ ಅಯೋಧ್ಯೆಯಲ್ಲಿ ಧರ್ಮಧ್ವಜವನ್ನು ಬಾನೆತ್ತರಕ್ಕೆ ಹಾರಿಸಿ ಬಂದಂಥ ವ್ಯಕ್ತಿ NarendraModi. ಒಬ್ಬ ರಾಜನಾದವನು ಧರ್ಮಭೀರುವಾದರೆ ಹೇಗೆ ದೇಶ ಸುಭಿಕ್ಷವಾಗಿರುತ್ತೆ ಅನ್ನೋದಕ್ಕೆ ಭಾರತದ ಇವತ್ತಿನ ಕಾಲಘಟ್ಟವನ್ನು ನಾವು ಗಮನಿಸಿ ನೋಡಬೇಕು. ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳಿದರೆ, ನಾವು ಧರ್ಮವನ್ನು ರಕ್ಷಿಸಿದರೆ ಧರ್ಮ ನಮ್ಮನ್ನು ರಕ್ಷಿಸುತ್ತೆ ಅಂತ, ನಾವು ಧರ್ಮವನ್ನು ರಕ್ಷಿಸಿದರೆ ಧರ್ಮ ರಾಷ್ಟ್ರವನ್ನು ರಕ್ಷಿಸುತ್ತೆ ಅಂತ NarendraModi ನಂಬಿಕೊಂಡು ಬಂದಂಥ ವ್ಯಕ್ತಿ. ಅದರ ಸಾಂಕೇತಿಕವಾದಂಥ ಅವರ ನಡೆಯನ್ನು ಗಮನಿಸ್ತಾ ಹೋದರೆ, ಅವರು ತೆಗೆದುಕೊಳ್ಳುವ ಒಂದೊಂದು ತೀರ್ಮಾನ, ಅವರ ಒಂದೊಂದು ಸಂದರ್ಶನ, ಒಂದೊಂದು ಪರ್ಯಟನ ಅದಕ್ಕೆ ದಾಖಲಾರ್ಹ ಹೆಜ್ಜೆಗಳಾಗಿ ಹೊರಹೊಮ್ಮುತ್ತವೆ. ನೋಡಿ, ನಾನು ಈ ಹಿಂದೆ ಹೇಳಿದ್ದೆ, ಉಡುಪಿಗೆ ಬರಲಿದ್ದಾರೆ, ಬಹಳ ಅದ್ವಿತೀಯವಾದ ಕಾರ್ಯಕ್ರಮ ಇದೆ. ನೋಡಿ, ಅಲ್ಲಿರುವಂಥ ಈಗಿರುವ ಶ್ರೀಗಳಿದಾರಲ್ಲ, ಶ್ರೀಪಾದರಿದಾರಲ್ಲ, ಸುಗುಣೇಂದ್ರ ತೀರ್ಥರು, ಅವರು ತಮ್ಮ ಅವಧಿಯಲ್ಲಿ ಪರ್ಯಾಯದಲ್ಲಿ ಭಗವದ್ಗೀತೆಯನ್ನು ವೈಶ್ವಿಕ ಮಟ್ಟದಲ್ಲಿ ಹರಡಬೇಕು ಅನ್ನುವಂಥ ಅದಮ್ಯವಾದಂಥ ಸಂಕಲ್ಪವನ್ನು ಹೊಂದಿದರು. ತನ್ಮೂಲಕ ಗೀತಾ ಲೇಖನ ಯಜ್ಞವನ್ನು ಪ್ರಾರಂಭ ಮಾಡಿದರು. ಅಂದರೆ ನಮ್ಮ ನಮ್ಮ ಮನೆಗಳಲ್ಲೇ ಕೂತ್ಕೊಂಡು ಭಗವದ್ಗೀತೆಯ ಪಠಣವನ್ನು ಮಾಡೋದು, ಅದನ್ನು ಲೇಖನದಲ್ಲಿ ಬರೆಯುವುದು ದೊಡ್ಡದಾದಂಥ ಯಜ್ಞ ಅದು. ಅದರ 1 ಲಕ್ಷ ಜನ ಭಕ್ತರು ಅದನ್ನು ಸ್ವತಃ ಉಡುಪಿಯ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಪಠಣವನ್ನು ಮಾಡುವಂಥ ಒಂದು ಅದ್ವಿತೀಯವಾದ ಕಲ್ಪನೆಯನ್ನು ಮಾಡಿದರು. ಹೀಗೆ ಕಲ್ಪನೆ ಮಾಡಿದಾಗ ಯಾರ ಸನ್ನಿಧಾನದಲ್ಲಿ ಈ ಕಾರ್ಯಕ್ರಮ ನಡೆಯಬೇಕು? ಶ್ರೀಕೃಷ್ಣನ ಸನ್ನಿಧಾನದಲ್ಲಿಯೇ ನಡೆಯುವ ಕಾರ್ಯಕ್ರಮ. ಆದರೆ ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು ಅಂದರೆ ಯಾರು ಈ ದೇಶವನ್ನು ಆ ಮಾರ್ಗದಲ್ಲಿ ಕೊಂಡೊಯ್ತಾ ಇದ್ದರು, ಧರ್ಮದ ಮಾರ್ಗದಲ್ಲಿ ಕೊಂಡೊಯ್ತಾ ಇದ್ದರು, ಅಂಥ ವ್ಯಕ್ತಿಯೇ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅನ್ನುವುದು ಪರ್ಯಾಯ ಶ್ರೀಪಾದರಾದಂಥ ಶ್ರೀ ಸುಗುಣೇಂದ್ರ ತೀರ್ಥರ ಅದಮ್ಯವಾದಂಥ ಸಂಕಲ್ಪ ಆಗಿತ್ತು. ಅದರ ಫಲಶ್ರುತಿ ಈಗ ನಾಳೆ ಉಡುಪಿಗೆ ಶ್ರೀ NarendraModi ಅವರು ಆಗಮಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, Bahagavadgita ಯ 15ನೇ ಶ್ಲೋಕವನ್ನು ಅವರು ನಮ್ಮ ಕಣ್ಣೆದುರಿಗೆ ಪಠಿಸಲಿದ್ದಾರೆ. ತುಂಬ ಅದ್ವಿತೀಯವಾದ ಕಾರ್ಯಕ್ರಮ, ತುಂಬ ವಿಶೇಷವಾದ ಕಾರ್ಯಕ್ರಮ. ನೋಡಿ ಹೇಗಿದೆ ಅಂದರೆ, ಬೆಳಗ್ಗೆ ಅವ್ರು ಬರ್ತಾರೆ, ಬಂದ ಮೇಲೆ ರೋಡ್ ಶೋ ಆಗುತ್ತೆ, ಸ್ವಾಭಾವಿಕ. ಯಾಕಂದರೆ ಪ್ರತಿಯೊಬ್ಬರೂ ತಮ್ಮ ಕಣ್ ತುಂಬಿಸ್ಕೋಬೇಕು NarendraModi ಅವ್ರನ್ನ ನೋಡಿ ಅನ್ನುವಂಥ ಒಂದು ಆಸೆ ಇರುತ್ತೆ. ಎಲ್ರಿಗೂ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಅವಕಾಶ ಇರೋದಿಲ್ಲ. ಆದ್ದರಿಂದ ಆ ರಸ್ತೆಯ ಇಕ್ಕೆಲಗಳಲ್ಲಿ ಭಕ್ತ ಸಾಗರ ನಿಂತಿರುತ್ತೆ. ಅವರ ಸಮ್ಮುಖದಲ್ಲಿ NarendraModi SriKrishna ಮಠಕ್ಕೆ ಪದಾರ್ಪಣೆ ಮಾಡ್ತಾರೆ. ಸಾಂಪ್ರದಾಯಿಕ ವೇಷಭೂಷಣಗಳಲ್ಲಿರ್ತಾರೆ. ಅವ್ರನ್ನ ಮಂತ್ರಘೋಷಗಳ ಮೂಲಕ, ವಾದ್ಯಗಳ ಮೂಲಕ ಆಹ್ವಾನಿಸಲಾಗತ್ತೆ ಶ್ರೀಕೃಷ್ಣ ಮಠಕ್ಕೆ. ಸ್ವತಃ SriSugunendraTeerthaರ ದಿವ್ಯ ಸನ್ನಿಧಾನದಲ್ಲಿ ಪ್ರಾರಂಭ ಆಗುವ ಕಾರ್ಯಕ್ರಮ. ಅದಾದಮೇಲೆ ಮಧ್ವತೀರ್ಥಕ್ಕೆ ಬರ್ತಾರೆ. ಮಧ್ವತೀರ್ಥದಲ್ಲಿ ತೀರ್ಥವನ್ನು ಪ್ರೋಕ್ಷಣೆ ಮಾಡ್ಕೋತಾರೆ. ಮಾಡ್ಕೊಂಡಾದ್ಮೇಲೆ ಭಾಳ ವಿಶೇಷವಾದಂಥ ಕಾರ್ಯಕ್ರಮ. ಕನಕ ಕಿಂಡಿ ಏನಿದೆ, ಕನಕನ ಕಿಂಡಿ ಅಂತ, ಆ ಕನಕನ ಕಿಂಡಿಗೆ ಸುವರ್ಣ ಚೌಕಟ್ಟನ್ನು ಸುವರ್ಣ ಕವಚವನ್ನು ಹಾಕಲಾಗಿದೆ. ನೋಡಿ, ದೇವರಿಗೆ ಹೇಗೆ ಪ್ರಾಮುಖ್ಯತೆ ಇದೆಯೋ ನಮ್ಮ ಹಿಂದೂ ಧರ್ಮದಲ್ಲಿ, ಭಕ್ತನಿಗೂ ಅದೇ ಪ್ರಾಮುಖ್ಯತೆಯನ್ನು ಕೊಡಲಾಗಿದೆ. ಅದಕ್ಕೆ ಸಾಕ್ಷಿಯೇ ಕನಕನ ಕಿಂಡಿ. ನಾವೆಲ್ಲ ದರ್ಶನ ಮಾಡೋದು ಕನಕಿನ ಕಿಂಡಿಯ ಮೂಲಕ ದರ್ಶನ ಮಾಡಿದಾಗ ಅದರ ಅವ್ಯಕ್ತವಾದಂಥ ಅನುಭೂತಿಯೇ ವಿಶಿಷ್ಟವಾದಂಥದ್ದು. ಅಲ್ಲಿ ಈಗ ಸುವರ್ಣ ಕವಚವನ್ನು ಹಾಕಲಾಗಿದೆ. ಆ ಸುವರ್ಣ ಕವಚವನ್ನು ಜ್ಯೋತಿ ಬೆಳಗಿಸುವ ಮೂಲಕ NarendraModi ಉದ್ಘಾಟನೆ ಮಾಡಲಿದ್ದಾರೆ. ತದನಂತರ ಶ್ರೀಗಳ ಜೊತೆ ಅವರ ಮಾತುಕತೆ ನಡೆಯುತ್ತೆ. ಅದಾದಮೇಲೆ ಶ್ರೀಕೃಷ್ಣ ಮಠಕ್ಕೆ ಒಂದು ವಿಶ್ವರೂಪಿ ಶ್ರೀಕೃಷ್ಣನ ದರ್ಶನ ಆಗತ್ತೆ. ಅದೆಲ್ಲದಕ್ಕಿಂತ ವಿಶೇಷವಾದಂಥ ಇನ್ನೊಂದು ಕಾರ್ಯಕ್ರಮ ಇದೆ. ಅದೇನಪ್ಪ ಅಂದರೆ, ಈಗಿರುವ ಯತಿಗಳಿದಾರಲ್ಲ ಸುಗುಣೇಂದ್ರ ತೀರ್ಥರು, ಅವರು ಬಾಲ್ಯದಲ್ಲಿಯೇ ಪೀಠಾರೋಹಣ ಮಾಡಿದವರು. ಇನ್ನು ಶಾಲೆಗೆ ಹೋಗುವ ಸಂದರ್ಭದಲ್ಲಿ ಸುಮಾರು 60 ಜನರ ಜಾತಕಗಳನ್ನು ಪರಿಶೀಲಿಸಿ ಅಂದಿನ ಯತಿಗಳು ಯಾರನ್ನ ಈ ಪೀಠದಲ್ಲಿ ಕೂಡಿಸ್ಬೇಕು ಅಂತ ಆಲೋಚನೆ ಮಾಡಿದಾಗ ದೊರೆತಂಥ ವಿಶಿಷ್ಟವಾದಂಥ ಜಾತಕ SriSugunendraTeerthaರದಾಗಿತ್ತು. ಶಾಲೆಗೆ ಹೋದಂಥ ಬಾಲಕ, ಆತನನ್ನು ಕರ್ಕೊಂಬಂದು 11 ಜನ ಮಕ್ಕಳು ತಾಯಿಗೆ ಕೊಡ್ತೀರಾ ಅಂತ ಸ್ವಾಮೀಜಿ ಕೇಳ್ತಾರೆ. ಬಡತನ, ಆ ಬಡತನದಲ್ಲಿ ಒಂದು ಮಗುನ ಮಠಕ್ಕೆ ಕೊಡಿ ಅಂತ ಇಲ್ಲ, ನಮಗೆ ಕೊಡಿ, ನಾವು ದತ್ತು ತಗೋತೇವೆ, ಅವ್ರನ್ನ ಕಿರಿಯ ಶ್ರೀಗಳನ್ನಾಗಿ ಮಾಡ್ತೇವೆ ಅಂತ. ಇಲ್ಲ, ನನಗೇನು ಮಕ್ಕಳು ಜಾಸ್ತಿ ಅಂತೇಳಿ ನನ್ನ ಮಗುವನ್ನು ಕೊಡಲಿಕ್ಕೆ ಆಗೋದಿಲ್ಲ ಅಂತ ಕರಳು ಹೇಳತ್ತೆ. ಅವಾಗ ಹೇಳ್ತಾರೆ, ನನಗೆ ಕೊಡಬೇಡಿ, ಶ್ರೀಕೃಷ್ಣನ ಸೇವೆ ಕೊಡ್ತೀರಾ ಅಂತಾರೆ. ಶ್ರೀಕೃಷ್ಣನ ಕೇಳಿದಾಗ ಯಾರಿಲ್ಲ ಅನ್ಲಿಕ್ಕೆ ಸಾಧ್ಯ ಇದೆ. ಆಯಿತು, ಶ್ರೀಕೃಷ್ಣನಿಗೆ ಅರ್ಪಣೆ ಮಾಡ್ತೀನಿ ಅಂಥೇಳಿ ಸುಗುಣೇಂದ್ರ ತೀರ್ಥರನ್ನು, ಆ ಬಾಲಕನನ್ನು ಮಠಕ್ಕೆ ಕಿರಿಯ ಪೀಠಾಧಿಪತಿಯನ್ನಾಗಿ ಮಾಡಲಾಗತ್ತೆ. ಎಂಥ ಹಿನ್ನೆಲೆ ಇದೆ ನೋಡಿ, ಎಂಥ ಇತಿಹಾಸ ಇರುತ್ತೆ ನಮ್ಮಲ್ಲಿ. ನಾವು ಇದನ್ನು ಗಮನಿಸೋದೇ ಅಲ್ಲ. ಸನಾತನ ಧರ್ಮದ ವೈಶಿಷ್ಟ್ಯವೇ ಅದು. ನಾವು ದೇವರಿಗಾಗಿ ಏನು ಬೇಕಾದರೂ ಮಾಡುವಂಥ ಜನ. ನಮ್ಮನ್ನು ನಾವು ಭಕ್ತಿ ಸಮರ್ಪಣೆಗಾಗಿ, ಭಕ್ತಿ ಪರವಶರಾಗಿ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಿಮಗೆ ಜೀವಂತ ನಿದರ್ಶನ ಇದು.
ಹಾಗೆ ಅಂದು ಪೀಠಾರೋಹಣ ಮಾಡಿದಂಥ ಸುಗುಣೇಂದ್ರ ತೀರ್ಥರ ಈ ಅವಧಿ 50 ವರ್ಷ ಆಗಿದೆ ರೀ. ಈ ಸುವರ್ಣ ಸಂಭ್ರಮದ ಉದ್ಘಾಟನೆಯನ್ನು, ಪೀಠದ ಉದ್ಘಾಟನೆಯನ್ನು ಸ್ವತಃ NarendraModi ಅವರು ಮಾಡಲಿದ್ದಾರೆ. ಅದಾದಮೇಲೆ ಪಕ್ಕದಲ್ಲಿ SriKrishna ಮಠದ ಪಕ್ಕದಲ್ಲಿ ಒಂದು ಗೀತಾ ಮಂದಿರ ಅಂತ ಅತ್ಯಂತ ಬೃಹದಾಕಾರವಾದಂಥ ಒಂದು ಸೌಧ ಇದೆ. ನೀವು ನೋಡಿರ್ತೀರಿ ಉಡುಪಿಗೆ ಹೋದಾಗ. ಅಲ್ಲಿ ಕೃಷ್ಣನ ಇಡೀ ಬದುಕನ್ನು ನೀವು ಆ ಗೋಡೆಯ ಮೇಲೆ ಚಿತ್ರಿಸಿದ್ದನ್ನು ನೋಡ್ಬೋದು, ಕೆತ್ತಿರೋದನ್ನು ನೋಡ್ಬೋದು. ಭಾಳ ಚೆನ್ನಾಗಿದೆ ಅದು. ಎರಡು ಕಣ್ಣು ಸಾಲದು ನೋಡಲಿಕ್ಕೆ. ನೀವು ಒಂದು ಸುತ್ತು ಅಲ್ಲಿ ಪ್ರದಕ್ಷಿಣೆ ಹಾಕಿಬಿಟ್ರೆ ಶ್ರೀಕೃಷ್ಣನ ಬಾಲ್ಯದಿಂದ ಹಿಡಿದು ಆತ ದ್ವಾರಕೆ ಹೋಗಿರುವವರೆಗೆ ಇಷ್ಟೂ ಘಟನಾವಳಿಗಳು ನಿಮ್ಮ ಕಣ್ಣಿಗೆ ವಿಜೃಂಭಿಸ್ತವೆ. ಅದನ್ನು NarendraModi ಅವರು ವೀಕ್ಷಣೆ ಮಾಡಲಿದ್ದಾರೆ. ವೀಕ್ಷಣೆ ಮಾಡಿದ ಮೇಲೆ ಮುಖ್ಯದ್ದು ಇದಕ್ಕೆ ಬರ್ತಾರೆ, ವೇದಿಕೆ ಕಾರ್ಯಕ್ರಮಕ್ಕೆ ಬರ್ತಾರೆ. ವೇದಿಕೆ ಕಾರ್ಯಕ್ರಮಕ್ಕೆ ಬಂದಾಗ ಅಲ್ಲಿ ಬೆಳಗ್ಗೆ 9 ಗಂಟೆಯಿಂದನೇ ಲಕ್ಷ ಜನರ ಗೀತಪಠಣ ಕಾರ್ಯಕ್ರಮ ಅಂತ ಆ ಗೀತಪಠಣ ನಡೀತಾ ಇರುತ್ತೆ. ಪಾರಾಯಣದಲ್ಲಿ ಸ್ವತಃ NarendraModi ಅವರು ಪಾಲ್ಗೊಳ್ತಾರೆ. 15ನೇ ಅಧ್ಯಾಯವನ್ನು ಅವರು ಅಲ್ಲಿ ಪಠಿಸಲಿದ್ದಾರೆ NarendraModi ಅವರು. ಅದಾದಮೇಲೆ ವೇದಿಕೆ ಕಾರ್ಯಕ್ರಮಗಳು ನಡೀತವೆ. ವೇದಿಕೆ ಕಾರ್ಯಕ್ರಮದಲ್ಲಿ ಅವ್ರಿಗೊಂದು ವಿಶಿಷ್ಟವಾದಂಥ ಒಂದು ಬಿರುದನ್ನು ಕೊಡಲಾಗ್ತಾ ಇದೆ, ಭಿನ್ನ ಒತ್ತಳೆಯನ್ನು ಅರ್ಪಿಸಲಾಗ್ತಾ ಇದೆ. ಭಾಳ ವಿಶೇಷವಾದಂಥ ಸಂದರ್ಭ. ಜೊತೆಗೆ ಅವರಿಗೆ ಒಂದು ಕಾಣಿಕೆಯನ್ನು ಕೊಡಬೇಕಲ್ಲ ಬಂದಾಗ, ಯಾವ ಕಾಣಿಕೆ ಕೊಡಬೇಕು? NarendraModi ಅವರಿಗೆ ಕೊಡಬಹುದಾದಂಥ ಕಾಣಿಕೆ ಎಷ್ಟು ಅತ್ಯಮೂಲ್ಯವಾಗಿರಬೇಕು, ಎಷ್ಟು ಸಾಂಕೇತಿಕವಾಗಿರಬೇಕು ಅನ್ನೋದು ಸುಮ್ಮನೆ ಆಲೋಚನೆ ಮಾಡಿ. ಅವರಿಗೆ ಶ್ರೀಕೃಷ್ಣನ ಕಡಗೋಲನ್ನು ಯತಿಗಳು ಕಾಣಿಕೆಯಾಗಿ ಉಡುಗೊರೆಯಾಗಿ ಕೊಡಲಿದ್ದಾರೆ. ಎಂಥ ಸಂಕೇತ ಇದೆ, ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಕಡಗೋಲು ಅಂದರೆ ಮಥಿಸುವುದು, ಮಂಥನ ಮಾಡುವುದು ಅಂತ. ಈ ಸಮುದ್ರ ಮಂಥನ ಮಾಡುವಾಗ ಒಂದು ಕಡೆ ದಾನವರು, ಒಂದು ಕಡೆ ದೇವರು, ಇಬ್ಬರು ಸೇರಿ ಮಂಥನ ಮಾಡ್ತಾರೆ. ಆವಾಗ ಅಮೃತ ಹೊರಹೊಮ್ಮುತ್ತದೆ, ಹಾಲಾಹಲ ಉಂಟಾಗಿ ಅದು ನೀಲಕಂಠನ ಕಂಠಕ್ಕೆ ಹೋಗುತ್ತೆ, ಅಮೃತ ಕೊನೆಗೆ ಬರುತ್ತೆ ಅಂತ ಮಥಿಸುವುದಕ್ಕೆ ದ್ಯೋತಕ ಅದು. ಅಂಥ ಕಡಗೋಲು ಕೃಷ್ಣ ಅಂದ ತಕ್ಷಣ ಕೃಷ್ಣನ ಬಾಲ್ಯವನ್ನು ನೋಡಿದಾಗ ನಮಗೆ ಒಂದು ಬೆಣ್ಣೆ, ಎರಡನೇದು ಈ ಕಡೆಗೋಲು, ಎರಡು ಕಣ್ಣಿಗೆ ತಕ್ಷಣದಲ್ಲಿ ನೆನಪಿಗೆ ಬರುವಂಥ ಎರಡು ವಸ್ತುಗಳು. ಅಂಥ ಕಡಗೋಲನ್ನು ಸುಗುಣೇಂದ್ರ ತೀರ್ಥರು NarendraModi ಅವರಿಗೆ ಉಡುಗೊರೆಯಾಗಿ ಕೊಡಲಿದ್ದಾರೆ. ಅಂದರೆ ಈ ದೇಶದಲ್ಲಿರುವಂಥ ಹಾಲಾಹಲವಾದ ವಿಷವನ್ನು ನೀವು ಸಂಪೂರ್ಣವಾಗಿ ಬದಿಗಿಕ್ಕಿ ಅಮೃತವನ್ನು ಜಗತ್ತಿಗೆ ಧಾರೆ ಎರೆಯಬೇಕು NarendraModi ಅವರು ಅಂತ ಆಶೀರ್ವಾದ ಮಾಡ್ತಾ ಅಂಥದ್ದೊಂದು ಕೋಡನ್ನು ಕೊಡ್ತಾರೆ. ಜೊತೆಗೆ ಅವ್ರಿಗೊಂದು ಅದ್ಭುತವಾದಂಥ ಅಮೋಘವಾದಂಥ ಒಂದು ಭಿನ್ನ ಒತ್ತಳೆಯನ್ನು ಅರ್ಪಿಸಲಾಗ್ತಾ ಇದೆ. ಅದಕ್ಕೆ ಎಷ್ಟು ಚೆನ್ನಾಗಿ ಹೆಸರನ್ನು ಕೊಟ್ಟಿದ್ದಾರೆ ಗುರುಗಳಂದರೆ ಭಾರತ ಭಾಗ್ಯ ವಿಧಾತ.
ಎಂಥ ಮಾತ್ರಿ! ಯಾವುದೋ ಬ್ರಿಟಿಷ ಆಳು ಹೋದಂಥ ಬ್ರಿಟಿಷನಿಗೆ ಎಂದೋ ಒಂದು ಕಾಲಕ್ಕೆ ಜಾರ್ಜ್ ಅನ್ನೋವನಿಗೆ ಭಾರತ ಭಾಗ್ಯ ವಿಧಾತ ಅಂತ ಅಂದಂಥ ಅತಿ ಕೆಟ್ಟ ಪ್ರತೀತಿಯ ನಂತರ ಇವತ್ತು ಯೋಗ್ಯ ವ್ಯಕ್ತಿಗೆ ಸಲ್ಲಬಹುದಾದಂಥ, ಸಲ್ಲಲೇಬೇಕಾದಂಥ ಒಂದು ಬಿರುದು ಭಾರತ ಭಾಗ್ಯ ವಿಧಾತ. ನರೇಂದ್ರ ಮೋದಿಗೆ ಆ ರೀತಿಯದಾದಂಥ ಒಂದು ಬಿರುದನ್ನು ನೀಡಲಾಗ್ತಾ ಇದೆ. ಈ ಇಡೀ ಕಾರ್ಯಕ್ರಮದಲ್ಲಿ ಅಷ್ಟಮಠಗಳ ಬಹಳಷ್ಟು ಯತಿಗಳು ಇದರಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಪೇಜಾವರ ಸ್ವಾಮಿಗಳು ಇರ್ತಾರೆ, ಸುಬ್ರಹ್ಮಣ್ಯ ತೀರ್ಥರು ಇರ್ತಾರೆ, ಶಿರೂರು ಮಠದ ಸ್ವಾಮೀಜಿಗಳಿರ್ತಾರೆ. ಇಡೀ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇರುವಂಥ ಪ್ರಸನ್ನ ಆಚಾರ್ಯರ ಜೊತೆಗಿರ್ತಾರೆ, ಉಳಿದ ಕಮಿಟಿಯವರೆಲ್ಲ ಇರ್ತಾರೆ. ಇದಕ್ಕಿಂತ ವಿಶೇಷ ಏನಪ್ಪ ಅಂತಂದರೆ, ನೋಡಿ, ಗಮನಿಸಿ ನೋಡಿ, ಅಯೋಧ್ಯೆಯ ರಾಮ ಮಂದಿರದ ಕಲ್ಪನೆ ಚಳವಳಿ ಶುರುವಾಯ್ತಲ್ಲ, ಚಳವಳಿ ಶುರುವಾಗಿದ್ದೆ ಎಲ್ಲಿಂದ? ಆ ಚಳವಳಿ ಶುರುವಾಗಿದ್ದೇ ಉಡುಪಿಯಿಂದ. ಭಾಳಷ್ಟು ಜನರಿಗೆ ಇದು ಗೊತ್ತೇ ಇಲ್ಲ. ಉಡುಪಿಯ SriKrishna ಮಠದಲ್ಲಿ ಆದಂಥ ಸಂಕಲ್ಪದ ಪ್ರತಿರೂಪವಾಗಿ ಇಂದು ನಮ್ಮ ಕಣ್ಣೆದುರಿಗೆ ಭವ್ಯವಾದ ಶ್ರೀರಾಮ ಮಂದಿರ ಇದೆ. ಶುರುವಾಗಿದ್ದು ಉಡುಪಿಯಲ್ಲಿ. ಮೊನ್ನೆ ಧರ್ಮಧ್ವಜವನ್ನು ಹಾರಿಸಿ ಮುಗಿಸಿ ಅದಕ್ಕೊಂದು ಮಂಗಳ ಹೇಳಿದ್ದು ಅಯೋಧ್ಯೆಯಲ್ಲಿ. ತದನಂತರ ಬಂದು ಕೃಷ್ಣನ ಸನ್ನಿಧಾನದಲ್ಲಿ ಪ್ರಾಣದೇವರ ದರ್ಶನ ಮಾಡ್ತಾ ಇರೋದು ನರೇಂದ್ರ ಮೋದಿಯವರು. ನೋಡಿ, ಮಧ್ವಾಚಾರ್ಯರು ಅಂದು ಅಯೋಧ್ಯೆಯಿಂದ ತಂದಂಥ ಪ್ರಾಣದೇವರೇನಿದ್ದಾರೆ, ಮುಖ್ಯ ಪ್ರಾಣ, ಅದರ ಪ್ರತಿಷ್ಠಾಪನೆ ಆಗಿರೋದು ನಿಮಗೆ ಗೊತ್ತಿರೋ ಹಾಗೆ ಉಡುಪಿಯಲ್ಲಿ. ಹೇಗೆ ಶ್ರೀಕೃಷ್ಣನಿಗೆ ಆ ಮಟ್ಟದ ಪೂಜೆ ಕೈಂಕರ್ಯಗಳು ಉಡುಪಿಯಲ್ಲಿ ನಡೀತವೋ ಅಷ್ಟೇ ಪ್ರಮುಖವಾಗಿ ಪ್ರಾಣದೇವರು ಕೂಡ. ಆ ಪ್ರಾಣದೇವರ ದರ್ಶನವನ್ನು NarendraModi ಮಾಡ್ತಾರೆ. ನಾನು ಹೇಳಿದ್ನಲ್ಲ, ಪ್ರಾರಂಭದಲ್ಲಿ ಹೇಳಿದೆ, ಭಕ್ತ ಮತ್ತು ದೇವರು ಇಬ್ಬರೂ ಸರಿಸಮ ಹಿಂದೂ ಧರ್ಮದಲ್ಲಿ. ಶ್ರೀರಾಮ ಇವತ್ತು ಜಗತ್ತಿನಾದ್ಯಂತ ತನ್ನ ಆದರ್ಶಗಳ ಮೂಲಕ ಮರ್ಯಾದಾ ಪುರುಷೋತ್ತಮ ಅಂತ ಅನಿಸ್ಕೋಬೇಕು ಅಂದರೆ ಭಕ್ತನಾದಂಥ ಬಂಟನಾದ ಪ್ರಾಣದೇವರು ಕೂಡ ಜೊತೆಗಿದ್ದರು, ಹನುಮಂತ ಕೂಡ ಜೊತೆಗಿದ್ದರು. ಆ ಹನುಮಂತ ಮಧ್ವರಿಂದ ಉಡುಪಿಗೆ ಬಂದಿರೋದು, ಆ ಉಡುಪಿಯಲ್ಲಿ ಹನುಮಂತನ ದರ್ಶನ ಮಾಡೋದು ನರೇಂದ್ರ ಮೋದಿಯವರ ಪಾಲಿನ ಬಹುಶಃ ಸುಯೋಗ ಇರಬೇಕು ಅಂತ ನನಗನ್ಸತ್ತೆ. ಒಬ್ಬ ದಾರ್ಶನಿಕನಾದಂಥ ರಾಜನಿದ್ದರೆ ಆತನ ಇಡೀ ಪರ್ಯಟನೆ ಕೂಡ ದಿವ್ಯವಾಗಿರುತ್ತೆ ಮತ್ತು ಅದು ತೀರ್ಥಕ್ಷೇತ್ರದ ಸುತ್ತವೇ ಆ ಬದುಕಿನ ಘಟನೆಗಳು, ಆಯಾಮಗಳು ನಡೀತಾ ಹೋಗ್ತವೆ ಅನ್ನೋದಕ್ಕೆ NarendraModi ಅವರು ಇತ್ತೀಚಿನ ದಿನಗಳಲ್ಲಿ ಕೈಗೊಳ್ತಾ ಇರುವಂಥ ಅವರ ಪರ್ಯಟನೆಯನ್ನು ನೋಡಿದಾಗ ನಮಗೆ ಅದರ ಅನುಭವ ಆಗುತ್ತೆ. ಹೇಗೆ ಅಭಿವೃದ್ಧಿಗೆ ನೇತಾರರಾಗಿ NarendraModi ನಿಲ್ತಾರೋ, ಧರ್ಮ ಪುನರುತ್ಥಾನಕ್ಕೂ ಕೂಡ NarendraModi ಅವರು ಅಷ್ಟೇ ಪ್ರಾಮುಖ್ಯತೆಯನ್ನು ನೀಡ್ತಾ, ಆದ್ಯತೆಯನ್ನು ನೀಡ್ತಾ ನಮ್ಮ ಭಕ್ತರ ಮನಸ್ಸಿನಲ್ಲಿ ತಮ್ಮ ಖಚಿತವಾದಂಥ ಹೆಗ್ಗುರುತನ್ನು ಬಿಡ್ತಾ ಇದ್ದಾರೆ NarendraModi. ಈ ಇಡೀ ಕಾರ್ಯಕ್ರಮದಲ್ಲಿ ನಾನು ಕೂಡ ಸಾಕ್ಷಿಯಾಗಿರ್ತಾ ಇದ್ದೀನಿ. ಬಹುಶಃ ನನಗೆ ದೊರೆತಂಥ ಭಾಳ ದೊಡ್ಡದಾದಂಥ ಸುಯೋಗ ಇದು ಅಂತ ನನಗನ್ನಿಸ್ತಾ ಇದೆ. ದಯವಿಟ್ಟು ರಾಜ್ಯದ ಯಾವುದೇ ಭಾಗದಲ್ಲಿರಿ, ನಾಳೆ ಬೆಳಿಗ್ಗೆ 10 ಗಂಟೆ ಸುಮಾರಿಗೆ ಉಡುಪಿಗೆ ಬಂದುಬಿಡಿ. ಏಕೆಂದರೆ ಇಷ್ಟು ಹತ್ತಿರದಲ್ಲಿ ಬಂದಂಥ ಒಬ್ಬ ಧರ್ಮಭೀರು ರಾಜನನ್ನು ನೋಡುವಂಥ ಸುಯೋಗ ಎಷ್ಟು ಜನರಿಗೆ ಲಭ್ಯ ಆಗುತ್ತೆ. ನಾವು ನೀವು ಸೇರಿ ಕಣ್ ತುಂಬಿಸಿಕೊಳ್ಳೋಣ, ಶ್ರೀಕೃಷ್ಣನ ಆಶೀರ್ವಾದವನ್ನು ಪಡೆಯೋಣ, NarendraModi ಅವ್ರನ್ನ ಕಣ್ಣಾರೆ ನೋಡುವಂಥ ಒಂದು ಅದ್ಭುತವಾದ ಸುಯೋಗವನ್ನು ಖಂಡಿತ ಸಾಕಾರ ಮಾಡಿಕೊಳ್ಳೋಣ. ನಮಸ್ಕಾರ.